ಏನ್ ಹೇಳ್ತಾರೆ, ನೆಟ್ವರ್ಕ್ ಸಿಗ್ತದೆ, ಕಾಲ್ ಮಾಡ್ ಹೋದ್ರೆ ಮೊದ್ಲಿಗೆ ಕೇಳ್ಕೊಳ್ತೇನೆ. ನೀ ಪಪ್ಪ ಕೊಡೋದ್ ಬೇಡ, ನಿಮ್ ವಿಡಿಯೋದಾಗ ತೋರಿಸ್ದಾಗಲ್ಲ. ಹಲೋ ಸ್ನೇಹಿತರೆ, welcome back to my channel. ಇವತ್ತು ಶುಕ್ರವಾರ, ನಾನು ಅಮ್ಮನ ಮನೆಗೆ ಹೊರಟಿದ್ದೀನಿ. ನಿಮಗೆ ವಿಡಿಯೋ ಟೈಟಲ್ ನೋಡ್ತಾ ಇದ್ದಾಗಲೇ ಗೊತ್ತಾಗ್ತದೆ. ಇವತ್ತು ಅಮ್ಮನ ಮನೆಗೆ ಏನಕ್ಕೆ ಅಂತಂದ್ರೆ ಅದಕ್ಕೆ ಲಕ್ಷ್ಮೀ ಪೂಜೆ ಮಾಡ್ತಾರೆ, ಹಾಗಾಗಿ ರೆಡಿಯಾಗಿ ನಿಂತಿದ್ದೀನಿ. ಗಂಟೆ ಇನ್ನ ಒಂಬತ್ತುವರೆಗೆ ಐದು ನಿಮಿಷ ಇದೆ. ನನ್ನ ಅಕ್ಕ ಅವ್ರ ಮನೆಯಿಂದ ಹೊರಟಿದ್ದಾರೆ, ಅಕ್ಕ ಕೂಡ ಬರ್ತಾರೆ. ಅಕ್ಕ ಹೊನ್ನಾವರಕ್ಕೆ ಬಂದ ನಂತರ ಕಾಲ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇವಾಗ ನಾವು ಹೊರಡೋದು ಅಂತ ಏನಕ್ಕೆ ಅಂತಂದ್ರೆ ಗಾಡಿಗೆ ಸ್ವಲ್ಪ ಪೆಟ್ರೋಲ್ ಎಲ್ಲ ಬೇಕು, ಹಾಗಾಗಿ ಪೆಟ್ರೋಲ್ ಎಲ್ಲ ಹಾಕೊಂಡು ಸ್ನ್ಯಾಕ್ಸ್ ಎಲ್ಲ ತಗೊಂಡು ಅಲ್ಲಿ ನಿಂತ್ರೆ ಅಕ್ಕ ಸಿಗ್ತಾರೆ. ಅವ್ರೇನಿನ್ನ ಬಂದು ತಲುಪಿರ್ಲೂಬಹುದು, ಅವ್ರು ನಮ್ಗಿಂತಲೂ ಫಾಸ್ಟ್ ಬೇಗ ಬರ್ತಾರೆ. ಈ ತರ ಸೀರೆ ಹಾಕೊಂಡಿದ್ದೀನಿ, ಅಂದ್ರೆ ಲಕ್ಷ್ಮೀ ಪೂಜೆಗೆ ಹೋಗೋದಲ್ವಾ, ಹಾಗಾಗಿ ಅಲ್ಲಿ ಹೋಗಿ ಅಮ್ಮಂದೊಂದು ಸೀರೆ ಹಾಕೊಳ್ಬಹುದಿತ್ತು, ಮತ್ತೆ ಯಾಕೆ ರಿಸ್ಕ್ ಅಂತ ಹೇಳ್ಬಿಟ್ಟು ಇಲ್ಲೇ ಸೀರೆ ಹಾಕೊಂಡು ರೆಡಿ ಆಗಿದ್ದೀನಿ. ಬನ್ನಿ ಹೊರಡುವ. ಇನ್ನು ನಾನು ಈ ಹ್ಯಾಂಡ್ ಬ್ಯಾಗ್ ಅನ್ನ ಆನ್ಲೈನ್ ಅಲ್ಲಿ ತರಿಸಿದ್ದೆ ಆಯ್ತಾ. ಒಂದಿನ ಅಮ್ಮನ ಮನೆಗೆ ಉಳಿಯೋದಕ್ಕೆಲ್ಲ ಹೋಗೋದಿದ್ರೆ ಬಟ್ಟೆ ಎಲ್ಲ ಹಾಕೊಂಡು ಹೋಗ್ಬೋದು ಅನ್ನೋಗೋಸ್ಕರ ನಾನು ಈ ಈ ಬ್ಯಾಗ್ ಅನ್ನ ಆನ್ಲೈನ್ ಅಲ್ಲಿ ತರಿಸಿದ್ದು. ಇದ್ರ ಲಿಂಕ್ ಸಿಕ್ಕರೆ ಕೊಡ್ತೀನಿ ಆಯ್ತಾ. ನಾನು ಇಷ್ಟು ದಿನಕ್ಕೆ ಯಾವತ್ತೂ ಕೂಡ ಎಲ್ಲೂ ಹೊರಗಡೆ ತಗೊಂಡು ಹೋಗಿರ್ಲಿಲ್ಲ. ತುಂಬಾ ಚಂದ ಇದೆ ಈ ತರ. ಈ ತರ ಎಲ್ಲಾದ್ರೂ ಒನ್ ಡೇ ಟ್ರಿಪ್ ಅಂದ್ರೆ ಹೀಗೆ ಬೆಳಿಗ್ಗೆ ಹೋಗಿ ಸಂಜೆ ಬರೋದಕ್ಕೆ ಈ ನೀರ್ ಬಾಟಲು, ಒಂದು ಟವೆಲು ಇಂಥದ್ದೆಲ್ಲ ಹಾಕೊಂಡು ಹೋಗ್ಬಹುದು. ನನ್ನ ಮೊಬೈಲೇ ಎರಡೆರಡು ಇರ್ತದೆ, ಇನ್ನ ಟ್ರೈಪೋಡು ಇಂಥದ್ದೆಲ್ಲ ಹಾಕೊಂಡು ಹೋಗ್ಬಹುದು ಅನ್ನೋಗೋಸ್ಕರ ನಾನು ಖರೀದಿ ಮಾಡಿದ್ದಾಗಿತ್ತು. ಎಲ್ಲೂ ಕೂಡ ಟ್ರಿಪ್ ಹೋಗಿಲ್ಲ. ಯಾಕೆ ಟ್ರಿಪ್ ಹೋಗಿಲ್ಲ ಅಂತಂದ್ರೆ ಮಳೆಗಾಲ ಸ್ನೇಹಿತರೆ, ಮಳೆಗಾಲ ಮುಗಿಬೇಕು, ಹೋಗ್ಬೇಕು. ನನಗೆ ತುಂಬಾ ಆಸೆ ಇದೆ ಒಂದ್ ಜಾಗಕ್ಕೆ ಹೋಗ್ಬೇಕು ಅಂತ. ಏನ್ ತುಂಬಾ ದೂರ ಅಂತ ಅಲ್ಲ, ಬೆಳಿಗ್ಗೆ ಹೋಗಿ ಸಂಜೆ ಅಷ್ಟ್ರಲ್ಲಿ ಬರೋದೇನೆ. ನೋಡುವ ಯಾವಾಗ ಕಾಲ ಕೂಡಿ ಬರ್ತದೆ ಅಂತ ಆವಾಗ ಹೇಳ್ತೀನಿ. ಈ ಹ್ಯಾಂಡ್ ಬ್ಯಾಗು ನಿಮ್ಗೆ ಹೇಗ್ ಕಾಣಿಸ್ತದೆ ಅಂತ ಗೊತ್ತಿಲ್ಲ, ಸ್ವಲ್ಪ ಬ್ಲರ್ ಆಗ್ತಾ ಇದೆ ಹ್ಯಾಂಡ್ ಬ್ಯಾಗ್ ಮೇಲೆ ಇತ್ತಿದ್ರೆ. ಈಗ ಸರಿ ಕಾಣಿಸ್ತದಾ?
ಕಡೆ ತೋರಿಸ್ರಿ.
ಹ್ಮ್ ಹೊರಗಡೆ ಔಟ್ ಸೈಡ್ ತೋರಿಸ್ತೀನಿ ಆಯ್ತಾ. ಇವಾಗ ಹೋಗುವಾಗ ತುಂಬಾ ಚಂದ ಇದೆ ಆಯ್ತಾ. ಇಲ್ಲಿ ಒಂದು ಜಿಪ್ ಇದೆ, ಒಳಗಡೆ ಒಂದೇ ಇರುವಂತದ್ದು. ಆದ್ರೆ ಇದ್ರಲ್ಲಿ ನಾನು ಇವಾಗ ಒಂದ್ ಜೊತೆ ಡ್ರೆಸ್ ಹಾಕೊಂಡಿದೀನಿ. ಇನ್ನ ಗಿಫ್ಟ್ ಕೊಡೋದಕ್ಕೆ ಒಂದ್ ಜೊತೆ ಡ್ರೆಸ್ ಇದೆ ಇದ್ರಲ್ಲಿ ನನ್ನ ಸೊಸೆಗೆ, ತನ್ವಿಗೆ. ಹ್ಮ್ ಅವಳದು ಬರ್ತಡೇ ಬಂತಲ್ವಾ, ಹಾಗಾಗಿ ಹೀಗೆ ಬಟ್ಟೆ ಎಲ್ಲ ಹಾಕೊಂಡಿದೀನಿ. ಇನ್ನ ಕೂಡ ಸ್ಪೇಸ್ ಇದೆ, ಇನ್ನ ಏನಾದ್ರೂ ಹಾಕೊಳ್ಬಹುದು ಈ ತರ. ಮತ್ತೆ ನೀವು ಯಾರಾದ್ರೂ ಈ ಸೀರೆ ಬಗ್ಗೆ ಕಾಮೆಂಟ್ ಹಾಕ್ತೀರಿ, ಮೊದ್ಲಿಗೆ ಹೇಳ್ಬಿಡ್ತೀನಿ. ಈ ಸೀರೆ ನಾನು ಮೊದಲನೇ ಬಾರಿಗೆ ಖುಷಿ ಸೆಲೆಕ್ಷನ್ಗೆ ವಿಡಿಯೋ ಮಾಡೋದಕ್ಕೆ ಹೋಗಿದ್ದಲ್ವಾ, ಆವಾಗ ಅಣ್ಣ ಗಿಫ್ಟ್ ಕೊಟ್ಟಿದ್ರು ವಿಡಿಯೋ ಮಾಡಿದ್ ಲೆಕ್ಕಕ್ಕೆ ಅಂತ ನನ್ಗೆ ಹೀಗೆ ಗಿಫ್ಟ್ ಕೊಟ್ಟಿದ್ರು ಪ್ರೀತಿಯಿಂದ. ಅದೇ ಸೀರೆ ಇದ್ ಬಂದು ಈ ಸೀರೆ ಹಾಕೊಂಡಿದೀನಿ. ಬನ್ನಿ ಇವಾಗ ಹೊರಡುವ. ಸರಿ ಹೋಗುವ.
ಹ್ಞೂ ಹಾಂ.
ಹ್ಮ್ ಎಷ್ಟು ಖುಷಿಲಿದ್ರಿ ಇವಾಗ?
ನಮ್ಮನೆಯವರು ಕಾಡು ಬೆಟ್ಟ ಎಲ್ಲ ನೋಡಕ್ ಹೋಗುದು ಅಂದ್ರೆ ಖುಷಿ. ಅದಕ್ಕೆ ಈ ಪ್ರಶ್ನೆನ ಕೇಳೋದು, ಮತ್ತೆಂತದಲ್ಲ.
ಹಾಂ, ಟ್ರಿಪ್ಪಿಗೆ ಹೋಗುವ ಎಲ್ಲಾದರೂ.
ಸದ್ಯಕ್ಕೆ ಟ್ರಿಪ್ ಬೇಡ ರೀ. ಈ ತಿಂಗಳಲ್ಲಿ ಟ್ರಿಪ್ ಹೋಗೋ ದಿನ ಇಲ್ಲ, ಅಂದ್ರೆ ಹಬ್ಬ ಜಾಸ್ತಿ ಅಲ್ಲ.
ಹಾಂ,
ಗಣೇಶ ಹಬ್ಬ ಮುಗಿಬೇಕು ಇನ್ನು ಎಲ್ಲ ಟ್ರಿಪ್ ಹೋಗೋದು.
ಮನೆಯಿಂದ ಹೊರಟ್ವಿ. ಮೊದ್ಲಿಗೆ ಇವಾಗ ಪೆಟ್ರೋಲ್ ಬಂಕ್ ಹೋಗ್ಬೇಕು, ಗಾಡಿಗೆ ಸ್ವಲ್ಪ ಪೆಟ್ರೋಲ್ ಅನ್ನ ಹಾಕ್ಸ್ಕೊಳ್ಬೇಕು. ಪೆಟ್ರೋಲ್ ಹಾಕ್ಸ್ಕೊಂಡು ಸೀದಾ ಅಯ್ಯಂಗಾರ್ ಬೇಕರಿ ಕಡೆ ಹೊರಟ್ವಿ ನಾವು, ಸ್ವೀಟ್ ಎಲ್ಲ ತಗೊಳ್ಬೇಕು ಅಂತ.
ದಿಲ್ ಏನ್ ಹೇಳ್ತಾರೆ?
ದಿಲ್ಖುಷ್ ಐವತ್ತು ರೂಪಾಯಿ.
ಅದೇ ಅದೇ ಖುಷಿ.
ಹಾ, ಇದೆ.
ನಾವೇ ತಯಾರು ಮಾಡೋದು.
ನೀವೇ ತಯಾರು ಮಾಡ್ತೀರಿ? ಇದು ಟೇಸ್ಟ್ ಇರ್ತದೆ. ಹೋಗ್ತಾ ಬರುವಲ್ಲ ಮನೆಯಿಂದ ಬರುವ.
ಹ್ಞೂ ಹ್ಞೂ.
ಇದು ನೀವು ಕಟ್ ಮಾಡ್ಕೊಡ್ತೀರಿ ಅಲ್ಲ ಆಮೇಲೆ? ಇಲ್ಲ.
ಬೇಕಂದ್ರೆ ಬೇಕಂದ್ರೆ ಕಟ್ ಮಾಡ್ಕೊಡ್ತೀವಿ.
ಹಾ, ಇದೆಂತ ರಾಗಿ ಬಿಸ್ಕೆಟಾ?
ಯಾವುದು?
ಇದಿದು
ಅದು ರಾಗಿ ಬಿಸ್ಕೆಟ್ ಅಲ್ಲ, ಫ್ರೂಟಿ ಚಾಕ್ಲೇಟ್.
ಅಯ್ಯಂಗಾರ್ ಬೇಕರಿನಲ್ಲಿ ಸ್ವೀಟ್ ತಗೊಂಡಿದ್ದಾಯ್ತು. ಇವತ್ತು ಬೇಕರಿ ತುಂಬಾ ಕಲರ್ಫುಲ್ ಅಂತ ಅನಿಸ್ತಾ ಇತ್ತು. ಕಲರ್ಫುಲ್ ಕೇಕ್ ಎಲ್ಲ ರೆಡಿ ಮಾಡಿಟ್ಟಿದ್ರು. ಹಾಗಾಗಿ ಬೇಕರಿಯಿಂದ ನಾವು ಬಂದ್ವಿ. ಇಲ್ಲಿ ಭಟ್ಕಳ್ ಸರ್ಕಲ್ ಹತ್ರ ಅಕ್ಕಗೆ ವೇಟ್ ಮಾಡ್ತಾ ಇದ್ವಿ. ಅಕ್ಕ ಬಂದು ಸ್ವೀಟ್ ಖರೀದಿ ಮಾಡ್ತಾ ಇದ್ರು. ಇಲ್ಲೇ ಒಂದ್ ಬೇಕರಿ ಇದೆ, ಅವ್ರು ಅಲ್ಲಿ ಹೋಗಿದ್ರು. ನಾವು ಅಯ್ಯಂಗಾರ್ ಬೇಕರಿ ಹೋಗಿದ್ವಿ. ನಾವು ಬಂದು ವೇಟ್ ಮಾಡ್ತಾ ಇದ್ವಿ. ಅಕ್ಕ ಬರ್ತೀನಿ ಅಂತ ಹೇಳಿದ್ರು ಅಂತ. ಅಲ್ಲಿ ಅಕ್ಕ ನನ್ಗೆ ಕಾಣಿಸ್ತಾ ಇದ್ರು. ಇಲ್ಲಿ ಒಂದು ಐದ್ ನಿಮಿಷ ನಾವು ನಿಂತಿದ್ವಿ. ಅಕ್ಕ ಗೇರ್ಸೊಪ್ಪ ಬಸ್ಸಿಗೆ ಬಂದು ಇಲ್ಲೇ ಇಳ್ಕೊಂಡಿದ್ರು. ನಾನು ಹಿಂದ್ಗಡೆ ಸೀಟಲ್ಲೇ ಕುತ್ಕೊಳ್ತೀನಿ ಅಂತ ಹೇಳ್ದೆ ಇವ್ರಿಗೆ, ಅಕ್ಕನ್ ಜೊತೆ ಮಾತಾಡ್ಕೊಂಡು ಹೋಗ್ಬೋದು ಅಂತ. ಅಕ್ಕ ಇವತ್ತು ಒಬ್ರೇ ಬಂದಿದ್ದಾರೆ, ಮಕ್ಕಳನ್ನ ಸ್ಕೂಲಿಗೆ ಬಿಟ್ಬಿಟ್ ಬಂದಿದ್ದಾರೆ. ತುಂಬಾ ಚಿಕ್ಕ ಮಕ್ಳಿಗಾದ್ರೆ ರಜಾ ಎಲ್ಲ ಹಾಕಿದ್ರೆ ಏನು ಹೇಳೋದಿಲ್ಲ. ದೊಡ್ಡ ಮಕ್ಳಿಗೆಲ್ಲ ರಜಾ ಮಾಡಿಸ್ತಾ ಇದ್ರೆ ಪದೇ ಪದೇ ಕೇಳ್ತಾರೆ ಸ್ಕೂಲಲ್ಲಿ. ಹಾಗಾಗಿ ಆ ಹೇಗೋ ಹೋಗಿ ಬರೋದಲ್ವಾ, ಉಳಿಯೋದಕ್ಕೇನು ಹೋಗೋದಿಲ್ಲ ಅಂತ ಹೇಳ್ಬಿಟ್ಟು ಅಕ್ಕ ಒಬ್ರೇ ಬಂದಿದ್ರು. ಹೊರಟ್ವಿ ನಾವೆಲ್ಲಾರು ಸೇರ್ಕೊಂಡು ಮಾತಾಡ್ಕೊಂಡು. ಇದ್ ಬಂದು ಹೊನ್ನಾವರ ಬ್ರಿಡ್ಜ್, ಇದು ಶರಾವತಿ ಬ್ರಿಡ್ಜು. ಅಕ್ಕ ಸಿಗ್ದೇನೆ ನನ್ಗೆ ತುಂಬಾ ದಿನ ಆಗಿತ್ತು. ಇತ್ತೀಚೆಗೆ ಫೋನ್ ಕಾಲ್ಗೂ ಕೂಡ ಸಿಗೋದಿಲ್ಲ. ರೀಸನ್ ಏನಂತಂದ್ರೆ ಮಳೆಗಾಲದಲ್ಲಿ ನೆಟ್ವರ್ಕ್ ಇರೋದಿಲ್ಲ ಅಕ್ಕನ್ ಮನೆ ಕಡೆ ಎಲ್ಲಾನು. ಈ ಬೇಸಿಗೆಗಾಲದಲ್ಲೆಲ್ಲ ತುಂಬಾ ಚೆನ್ನಾಗಿ ನೆಟ್ವರ್ಕ್ ಸಿಗ್ತದೆ, ಕಾಲ್ ಮಾಡ್ತಾ ಇರ್ತಾರೆ. ನಾನು ಕೂಡ ಕಾಲ್ ಮಾಡ್ತಾ ಇರ್ತೀನಿ, ಮಾತಾಡ್ತಾ ಇರ್ತೀವಿ. ಮಳೆಗಾಲದಲ್ಲಿ ಮಾತ್ರ ಸ್ವಲ್ಪ ದಿನ ನೆಟ್ವರ್ಕ್ ಸ್ವಲ್ಪ ಸಿಗೋದಿಲ್ಲ. ತುಂಬಾ ದಿನ ಆಗೋಗಿತ್ತು ಇಬ್ರುನು ಮಾತಾಡ್ಕೊಳ್ದೇನೆ. ಅಂತೂ ಇಂತೂ ಅಮ್ಮನ್ ಮನೆ ರೂಟಿಗೆ ಎಂಟ್ರಿ ಆದ್ವಿ. ಇವಾಗ ಹೊನ್ನಾವರದಿಂದ ಅಮ್ಮ ಮನೆಗ್ ಹೋಗೋದಕ್ಕೆ ನಮ್ಗೆ ಏನಿಲ್ಲ ಅಂತಂದ್ರುನು ಒನ್ ಅವರ್ ಬೇಕೇ ಬೇಕು. ಮಳೆಗಾಲ ಆದ್ರಿಂದ ಅಲ್ಲಲ್ಲಿ ರಸ್ತೆಗಳು ಸರಿಯಾಗಿ ಇಲ್ಲ ಅಮ್ಮನ್ ಮನೆ ಹತ್ತತ್ರಕ್ ಹೋದಾಗ, ಹಾಗಾಗಿ ಒನ್ ಅವರ್ ಅಂತೂ ಬೇಕೇ ಬೇಕು ಆಯ್ತಾ. ಇವಾಗ ಮಳೆಗಾಲ ಆದ್ರಿಂದ ಎಲ್ ನೋಡಿದ್ರು ಗ್ರೀನರಿ ಫುಲ್ಲು. ಮಳೆಗಾಲ ಅಂತಲ್ಲ, ಯಾವಾಗ ಹೋದ್ರುನು ನಮ್ಮೂರು ಯಾವಾಗ್ಲೂನು ಹಸಿರ್ ಹಸಿರೇನೆ. ಈ ಕಡೆ ಎಲ್ಲ ಗದ್ದೆ ನೆಟ್ಟಿ ಮಾಡಿದ್ರು, ಅಂದ್ರೆ ಗದ್ದೆ ನೆಟ್ಟಿದ್ರು. ಇಲ್ಲೆಲ್ಲ ಸ್ವಲ್ಪ ರಸ್ತೆ ಸರಿಯಾಗಿ ಇಲ್ಲ. ಸ್ವಲ್ಪ ಒಂದು ನಾಲ್ಕೈದು ಕಿಲೋಮೀಟರ್ ಅಂತ ಅನ್ಕೊಂಡಿದೀನಿ, ಅಷ್ಟು ರಸ್ತೆ ಸರಿಯಾಗಿಲ್ಲ ಆಯ್ತಾ. ಇವಾಗ ಸ್ವಲ್ಪ ಮಳೆ ಕಡಿಮೆ ಇರೋದ್ರಿಂದ ಆ ಸ್ವಲ್ಪ ಈ ರಸ್ತೆ ಎಲ್ಲ ಡ್ರೈ ಆಗಿತ್ತು. ತುಂಬಾ ಜೋರ್ ಮಳೆ ಎಲ್ಲ ಬರ್ತಾ ಇದ್ರೆ ರಸ್ತೆಲೆಲ್ಲ ನೀರ್ ನಿಂತ್ಕೊಂಡ್ ಬಿಡ್ತದೆ, ಬರೋದಕ್ಕೂ ಆಗೋದಿಲ್ಲ ಹೋಗೋದಕ್ಕೂ ಆಗೋದಿಲ್ಲ. ನಾನು ಅದೇ ಬೇಡ್ಕೊಳ್ತಾ ಇದ್ದೆ ದೇವ್ರ ಹತ್ರ, ಅಮ್ಮ ಮನೆಗ್ ಹೋಗಿ ಬರುವಷ್ಟ್ರಲ್ಲಿ ಮಳೆ ಒಂದ್ ಬಂದಿಲ್ಲ ಅಂದ್ರೆ ಸಾಕು ಅಂತ. ಅಂತೂ ನಮ್ಗೆ ಎಲ್ಲೂನು ಮಳೆ ಸಿಕ್ಕಿಲ್ಲ. ಅಮ್ಮನ್ ಮನೆಯಲ್ಲಿ ಇದ್ದಾಗ ಸ್ವಲ್ಪ ಮಳೆ ಬಂದಿತ್ತು ಅಷ್ಟೇನೆ. ಈ ರಸ್ತೆ ಅವಸ್ಥೆ ಅಂತೂ ಕೇಳೋದೇ ಬೇಡ. ನಮ್ಗೆ ಅಪರೂಪಕ್ ಬರುವವರಿಗೇನೆ ಹೀಗನ್ಸ್ತದೆ. ನನ್ನ ಅಣ್ಣನ್ ಮಕ್ಳೆಲ್ಲ ಪ್ರತಿದಿನ ಸ್ಕೂಲಿಗೆ ಹೋಗ್ಬೇಕು, ಹೇಗ್ ಹೋಗ್ತಾರೇನೋ ಅಂತ ನಮ್ಗ್ ಅನ್ಸ್ತದೆ. ನಮ್ ತೇಜಸ್ ನೋಡಿ ಇಲ್ಲಿ ಬಂದು ನಿಂತಿದ್ದ ಅಣ್ಣನ್ ಮಗ.
ಮಗ ಎಂತಕ್ ಬಂದಿದೆ?
ಎಂತ ತರ ಕಳ್ಸಾರ ಮಗ ನಿನ್ನ? ಧೂಪ ತರ ಕಳ್ಸಿರ.
ಧೂಪ ತರುಕಳು ಸರಿಯೇ.
ತುಂಬಾ ಜನ ಅಮ್ಮನ್ ಮನೆಗೆ ನಾನ್ ಹೋದಾಗೆಲ್ಲ ಒರಿಜಿನಲ್ ಸೌಂಡ್ ಇಡಿ ಅಂತ ಹೇಳ್ತೀರಿ, ಹಾಗಾಗಿ ಇಲ್ಲಿ ಸ್ವಲ್ಪಕ್ಕೆ ಒರಿಜಿನಲ್ ಸೌಂಡ್ ಇಟ್ಟಿದ್ದೆ. ಏನಂತಂದ್ರೆ ತುಂಬಾ ದಿನಗಳ ನಂತರ ಸಿಗ್ತೀವಿ ಅಲ್ವಾ, ಏನೇನೋ ಪರ್ಸನಲ್ ವಿಚಾರಗಳೆಲ್ಲ ಇರ್ತದೆ ಡಿಸ್ಕಷನ್ ಮಾಡುವಂತದ್ದು, ಅವೆಲ್ಲ ವ್ಲಾಗಲ್ಲಿ ಹಾಕೋದಕ್ ಆಗ್ತದ ಇಲ್ಲ ಅಲ್ವಾ. ಹಾಗಾಗಿ ನಾನು ಕೆಲವೊಂದು ಕಡೆ ವಾಯ್ಸ್ ಓವರ್ ಕೊಡುವಂತದ್ದು. ನನ್ನ ಅಣ್ಣನ್ ಮಗ ಅಲ್ಲಿ ಹೋಗಿ ನಿಂತಿದ್ದ ಆಯ್ತಾ, ಧೂಪ ತರೋದಕ್ ಹೋಗಿದ್ನಂತೆ, ಇನ್ನೇನ್ ಬರ್ತಾರೆ ಅಂತ ವೇಟ್ ಮಾಡ್ತಾ ಇದ್ದ ತೇಜಸ್. ಅವನಿಗೆ ತುಂಬಾ ಖುಷಿ ನಾವೆಲ್ಲ ಹೋದ್ರೆ. ಮೊದ್ಲಿಗೆ ಕೇಳ್ಕೊಳ್ತೇನೆ, ಮಾಮಿ ಇವತ್ತು ಉಳಿಯೋದಕ್ ಬಂದಿದ್ದೀರಿ ತಾನೇ ಅಂತ. ಇಲ್ಲ ಮಗ ಅಂತ ಹೇಳಿದ್ವಿ. ಅವನಿಗೆ ಸ್ವಲ್ಪ ಬೇಜಾರಾಯ್ತು. ನಮ್ಮನೆ ನಾಯಿ ಮರಿ ಅಣ್ಣ ಸ್ನಾನ ಎಲ್ಲ ಮಾಡ್ಸಿ ಕಟ್ಟಿಟ್ಟಿದ್ರು ಮನೆ ಇಲ್ಲಿ ಮೇಲ್ಗಡೆ ಹೊರಗಡೆನೆ ಕಟ್ಟಿಟ್ಟಿದ್ದಾರೆ, ಒಳಗಡೆ ಎಲ್ಲ ಕರ್ಕೊಳ್ಳೋದಿಲ್ಲ ನಮ್ ಕಡೆ ಎಲ್ಲ ಸಾಮಾನ್ಯವಾಗಿ. ರಾತ್ರಿ ಹೊತ್ತೇನೋ ಸ್ವಲ್ಪ ಒಳಗಡೆ ಕಟ್ಟಿಟ್ಕೊಳ್ತಾರೆ, ಏನಾದ್ರೂ ಪ್ರಾಣಿಗಳೆಲ್ಲ ಬರ್ತದೆ ಅಂತ.
ವಿಡಿಯೋ ಮಾಡ್ಕೊಂಡು.
ಅಲ್ಲ, ಒಂದು ರೀಲ್ಸ್ ಮಾಡಿ ಕಡೆ ಹಾಡೆಲ್ಲ ಹಾಕ್ ಹಾಕು ನಿಮಗ, ನಿನ್ ಬರ್ತಡೆ.
ಹಾಂ. ರೆಡಿ ಮಾಡ್ತಾರೆ.
ಪೂಜೆ ಎಲ್ಲ ಮುಗ್ದಿದೇನೋ ಅಂತ ನಾವ್ ಅನ್ಕೊಂಡ್ವಿ ಬರುವಾಗ, ಆದ್ರೆ ಭಟ್ರು ಬಂದಿರ್ಲಿಲ್ಲ. ಅಮ್ಮನ್ ಮನೆಯಲ್ಲಿ ಪ್ರತಿ ವರ್ಷನೂ ಲಕ್ಷ್ಮೀ ಪೂಜೆ ಹಾಗೆ ಸತ್ಯನಾರಾಯಣ ಪೂಜೆ ಎರಡನ್ನೂ ಕೂಡ ಮಾಡ್ತಾರೆ. ಭಟ್ರಿಗೋಸ್ಕರ ವೇಟ್ ಮಾಡ್ತಾ ಇದ್ರು.
ನೀ ನೀ ಪಪ್ಪ ಕೊಡೋದು ಬೇಡ, ನಿನ್ ಲಿಪ್ಸ್ಟಿಕ್ ಎಲ್ಲ ನಂಗೆ ಬೇಡ. ಯಾರ ಮಗಳು?
ಲಕ್ಷ್ಮೀ ಪೂಜೆ ಸತ್ಯನಾರಾಯಣ ಪೂಜೆಗಿಂತ ಮುಂಚೆ ಆ ನಾಗರ ದೇವರಿಗೆ, ಚೌಡೇಶ್ವರಿ ದೇವರಿಗೆ ಪೂಜೆ ಕೊಡ್ಬೇಕು ಅಂತ ಅಣ್ಣ ಇಲ್ಲಿ ಆ, ಅಂದ್ರೆ ಭಟ್ರಿಗೆ ಹೇಳಿದ್ರು. ಭಟ್ರು ಪೂಜೆ ಮಾಡ್ತಾ ಇದ್ದಾರೆ. ನಮ್ಮ ಮನೆಯಲ್ಲಿ ನಾವು ಮುಟ್ಬಿಟ್ಟು ದೇವರನ್ನ ಪೂಜೆ ಮಾಡೋದಿಲ್ಲ. ಅಂದ್ರೆ ಕೆಲವೊಂದು ಕಡೆ ಕೆಲವೊಂದು ಪದ್ಧತಿ ಇರ್ತದೆ. ಇವಾಗ ಚೌಡೇಶ್ವರಿ ದೇವರಿಗೆ ಪೂಜೆ ಕೊಡೋದಕ್ಕೆ ಬಂದಿದ್ವಿ. ನಾವೆಲ್ಲ ಬಂದು ನಿಂತಿದ್ವಿ. ಇಲ್ಲಿ ಹುತ್ತಕ್ಕೆನೆ ಪೂಜೆ ಕೊಡ್ತಾರೆ. ನೀವು ಮತ್ತೆ ಕೇಳ್ಬಹುದು ಕಟ್ಟೆ ಏನು ಕಟ್ಟಿಲ್ವಾ ಅಂತ. ಅಲ್ಲಿ ಹುತ್ತಕ್ಕೆ ಪೂಜೆ ಕೊಡ್ತಾರೆ, ಇಲ್ಲಿ ಮ್, ಕಟ್ಟೆ ಕಟ್ಟಿದ್ದಾರೆ. ತುಂಬಾ ಚಂದ ಪ್ರಸಾದ ಎಲ್ಲ ಆಯ್ತು. ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಮನೆ ಕಡೆ ಹೋಗ್ತಾ ಇದೀವಿ. ನಮ್ಮ ಅತ್ತಿಗೆ ರೆಡಿ ಆಗ್ತಾ ಇದ್ರು. ಎರಡು ಭಟ್ರು ಬಂದಿದ್ರು ಇವತ್ತು. ಒಬ್ರು ಅಲ್ಲಿ ಸತ್ಯನಾರಾಯಣ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ರು. ನಮ್ ತನ್ವಿ ಎತ್ಕೋ ಮಾಮಿ ಅಂತ ಹೇಳಿ ಆಮ್, ಹೇಳ್ತಾ ಇದ್ಲು. ಎತ್ಕೊಂಡು ಹೋಗ್ತಾ ಇದ್ದೀನಿ. ಬರುವಾಗ್ಲೂನು ಕೂಡ ಆ, ಎತ್ಕೊಂಡೇ ಬಂದಿದ್ದೆ. ಅವಳು ಖಾಲಿ ಕಾಲಲ್ಲೆಲ್ಲ ನಡೆಯೋದಿಲ್ಲ ಆಯ್ತಾ. ಹಾಗೆ ಕೊಟ್ಟಿಗೆನಲ್ಲಿ ಎಮ್ಮೆ ಎಲ್ಲ ನೋಡ್ತಾ ನಿಂತಿದ್ವಿ. ನಾನು ತನ್ವಿಗೆ ಎತ್ಕೊಂಡು ಹೋಗ್ತಾ ಇದ್ದೆ ಅಲ್ವಾ ನಾಯಿ ನೋಡಿ. ತನ್ವಿಗೆ ಎತ್ಕೊಂಡಾಗೆಲ್ಲ ಹೀಗೆ ಮಾಡ್ತದೆ ಈ ನಾಯಿ. ಆ, ಬಿಟ್ಬಿಟ್ಟು ಇಟ್ಟಿದ್ರು ಆವಾಗ. ಹ್ಮ್ ಇವಾಗ ಕಟ್ಟಿದ್ದಾರೆ. ಅಂದ್ರೆ ಓಡಾಡೋರ್ ಮೈಯೆಲ್ಲ ಹತ್ತುತ್ತದೆ ಅಂತ ಹೇಳ್ಬಿಟ್ಟು ಕಟ್ಟಿಟ್ಟಿದ್ದಾರೆ. ಅಣ್ಣ ಅತ್ಗೆ ಇಬ್ರುನು ಪೂಜೆಗ್ ಕುಂತಿದ್ರು. ಕೆಲವೊಂದು ಕಡೆ ನಾನು ಒರಿಜಿನಲ್ ವಾಯ್ಸ್ ಅನ್ನ ಇಡ್ತೀನಿ ಆಯ್ತಾ. ನಾನು ಮತ್ತೆ ನಮ್ಮನೆಯವರು ಇಬ್ರುನು ಪತ್ರೆ ತರೋದಕ್ಕೆ ಅಂತ ಹೊರಟ್ವಿ. ತನ್ವಿ ನಾನು ಬರ್ತೀನಿ ಮಮ್ಮಿ ನಿಂತ್ಕೋ ಅಂತ ಕರಿತಾ ಇದ್ಲು. ಹಾಗಾಗಿ ನಮ್ಮನೆಯವ್ರು ನಾನು ಹೋಗ್ತಾ ಇರ್ತೀನಿ, ನೀವಿಬ್ರುನು ಇಲ್ಲೇ ನಿಂತಿರಿ ಅಂತ ಹೇಳಿದ್ರು.
ನಮಃ ಗಣಾಧಿಪಾಯ ನಮಃ ಧೂಮ್ರಕೇತುವೇ ನಮಃ ಗಣಾಧ್ಯಕ್ಷಾಯ ನಮಃ ಬಾಲಚಂದ್ರಾಯ ನಮಃ ಗಜಾನನಾಯ ನಮಃ ಸಿದ್ಧಿ ಬುದ್ಧಿ ಶಕ್ತಿ ಸಹಿತ ಶ್ರೀಮನ್ ಮಹಾ ದೀಪಂ ದರ್ಶಯಾಮಿ. ಮಹಾಗಣಪತಯೇ ನಮಃ. ಧೂಪಮಾಗ್ರಾಪಯಾಮಿ.
ಇಲ್ಲಿ ಭಟ್ರು ಸತ್ಯನಾರಾಯಣ ಪೂಜೆಯ ಪ್ರಸಾದ ರೆಡಿ ಮಾಡ್ತಾ ಇದ್ರು. ಒಳಗಡೆ ಇನ್ನ ಒಂದ್ ಭಟ್ರು ಸತ್ಯನಾರಾಯಣ ಪೂಜೆಗೆ ರೆಡಿ ಮಾಡ್ಬಿಟ್ಟು ಕತೆ ಓದ್ತಾ ಇದ್ರು.
ಭೂತಭಾವನಃ ಭೂತಾತ್ಮ ಪರಮಾತ್ಮ ಚ ಮುಕ್ತ.
ಪರಮಾಗತಿಃ ಅಪ್ರಿಯಂ ಪುರುಷಸಾಕ್ಷೇಕ್ಯ ನೀರ ಮಂಗಳ ನೀರಾಜನಂ ಸಮರ್ಪಯಾಮಿ. ಮಂತ್ರಪುಷ್ಪಂ ಸಮರ್ಪಯಾಮಿ. ಯಾನಿ ಗಾನಿ ಚ ಪಾಪಾನಿ ಜನ್ಮಾಂತರಗತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣಂ ಪದೇ ಪದೇ. ರಕ್ಷ ಮಾಂ ಜಗದೀಶ್ವರಿ. ವಿದ್ಮಹೇ ವಾಸುದೇವಾಯ ಧೀಮಹಿ. ಸಮರ್ಪಯಾಮಿ. ಸಮರ್ಪಯಾಮಿ. ಚೈವ ಏತನ್ನಾರ್ಘ್ಯಂ ಸಮರ್ಪಯಾಮಿ. ಬ್ರಹ್ಮಣೇ ನಮಃ. ಶಮೀಪತ್ರಂ ಸಮರ್ಪಯಾಮಿ. ಶೇಷಾಯ ನಮಃ. ಸರ್ವಪತ್ರಂ ಸಮರ್ಪಯಾಮಿ. ಭಾಸ್ಕರಾಯ ನಮಃ. ಶೋಕಪತ್ರಂ ಸಮರ್ಪಯಾಮಿ.
ಅದಕ್ಕೆ ಬೆಳಿಗ್ಗೆನೆ ಬೇಗ ಬೇಗನೆ ಅಡ್ಗೆ ಮಾಡಿದ್ರು. ನಂತರ ಭಟ್ರು ಬರ್ತಾರೆ ಪೂಜೆ ಕುತ್ಕೊಳ್ಬೇಕು ಅಂತ. ದೇವ್ರನ್ನ ತುಂಬಾ ಚಂದ ಅಲಂಕಾರ ಮಾಡಿದ್ರು. ಸತ್ಯನಾರಾಯಣ ಪೂಜೆ ನಡೀತಾ ಇದೆ. ಅದಕ್ಕೆ ಮಡ್ಲಕ್ಕಿ ಕೊಡೋದಕ್ಕೆಲ್ಲ ತಂದಿದ್ರಲ್ವಾ, ಅದನ್ನೆಲ್ಲ ಜೋಡ್ಸಿ ಇಟ್ಟಿದ್ರು ದೇವ್ರ ಮುಂದೆನೆ. ಇಲ್ಲಿ ಪ್ರಸಾದ ಕೂಡ ರೆಡಿ ಆಯ್ತು. ನಾವೆಲ್ಲ ಹೊರಗಡೆ ಕುಂತಿದ್ವಿ, ಹಾಗೆ ಓಡಾಡ್ಕೊಂಡಿದ್ವಿ. ಅನು ಅಂಕಿತ ಕೂಡ ಬಂದಿದ್ರು ಇವತ್ತು. ಪೂಜೆ ಆಗುವಾಗ ಯಾರೂನು ಇರ್ಲಿಲ್ಲ. ಪೂಜೆ ಎಲ್ಲ ಮುಗ್ದು ಒಂದ್ ಗಂಟೆ ಒಂದೂವರೆ ಸುಮಾರು ಒಬ್ಬೊಬ್ರೆ ಬರೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಭಟ್ರು ಕರಿತಾ ಇದ್ರು ಅರಿಶಿನ ಕುಂಕುಮ ಹಾಕೋದಕ್ಕೆ. ಹಾಗಾಗಿ ಒಬ್ಬೊಬ್ರಾಗಿ ಬಂದು ದೇವರಿಗೆ ಅರಿಶಿನ ಕುಂಕುಮ ಹಾಕ್ತಾ ಇದ್ವಿ. ನನ್ನ ಅಪ್ಪನ್ ಫೋಟೋ ಹಾಗೆ ನನ್ನ ಅಜ್ಜ ಅಜ್ಜಿ ಫೋಟೋ. ನನ್ನ ಅಜ್ಜ ಅಜ್ಜಿ ನಾನು ಯಾವತ್ತು ತೋರ್ಸಿದ್ದೀನೋ ಇಲ್ವೋ ಗೊತ್ತಿಲ್ಲ, ಇವತ್ತು ವಿಡಿಯೋನಲ್ಲಿ ಒಂದು ಪುಟ್ಟ ಕ್ಲಿಪ್ಪಿಂಗ್ ಅನ್ನ ಆಡ್ ಮಾಡಿದೀನಿ. ಪೂಜೆ ಆಗ್ತಾ ಇತ್ತು, ಮಳೆ ಬರ್ತಾ ಇತ್ತು ಸಣ್ಣದಾಗಿ ಆಯ್ತಾ, ತುಂಬಾ ಜೋರೇನ್ ಬಂದಿಲ್ಲ. ಅನು ಅಂಕಿತ ಇಬ್ರುನು ಮುಖ ಮುಚ್ಕೊಳ್ತಾ ಇದ್ರು. ಲಾಸ್ಟ್ ಒಂದ್ ಒಮ್ಮೆ ಯಾರೋ ಕೇಳಿದ್ರು ಯಾಕೆ ಅವ್ರು ಮುಖ ಮುಚ್ಕೊಳ್ತಾರೆ ಅಂತ. ರೀಸನ್ ಏನಂತಂದ್ರೆ ಅವ್ರ ಕಾಲೇಜ್ ಫ್ರೆಂಡ್ಸ್ ಎಲ್ಲ ಸ್ಕ್ರೀನ್ ಶಾಟ್ ತೆಗ್ದ್ಬಿಟ್ಟು ವಾಟ್ಸಪ್ ಮಾಡ್ತಾರಂತೆ, ಹಾಗಾಗಿ ಅವರಿಬ್ರುನು ಮುಖ ಮುಚ್ಕೊಳ್ತಾರೆ. ಮೊಬೈಲ್ ಎತ್ತುತ್ತಾ ಇದ್ದ ಹಾಗ್ಲೇನೆ ವಿಡಿಯೋ ಮಾಡೋದಕ್ಕೆ ಇಬ್ರುನು ಮುಖ ಮುಚ್ಕೊಂಡು ಕುತ್ಕೊಳ್ತಾರೆ. ರೀಸನ್ ಇಷ್ಟೇನೆ.
ಹಾ,
ಸ್ಥಾಪಿತ ದೀಪಂ ದರ್ಶಯಾಮಿ.
ಹಾಯ್ ಮಾಡ್ರಿ.
ನಮ್ಮತ್ತಿಗೆ ತಂಗಿ ಏನ್ ವಿಡಿಯೋದಾಗ ತೋರ್ಸ್ದಾಗೆಲ್ಲ ನಿಮ್ಗೆ ಎಷ್ಟು ಜನ ಹೊಗಳ್ತಾರೆ ಗೊತ್ತಿದೆ ಅಲ್ಲ?
ಹಾ.
ಏ ಸೊಸಿ ಮುದ್ದು ಕಾಯಿ ಮುಟ್ಟು ಬರ್ರಿ.
ನಮ್ಮ ಅತ್ಗೆ ತಂಗಿ ರೆಡಿಯಾಗಿ ಬಂದಿದ್ರು, ಸೀರೆ ಎಲ್ಲ ಹಾಕೊಂಡು. ಹಾಗೆ ಒಂದ್ ಫೋಟೋ ಎಲ್ಲ ತಗೊಂಡಿದ್ದಾಯ್ತು. ಭಟ್ರು ಕರಿತಾ ಇದ್ರು, ಮಹಾಮಂಗಳಾರತಿ ಮಾಡ್ತೀವಿ ಬರ್ರಿ ಅಂತ. ಎಲ್ಲರೂ ಹೋಗಿ ಪೂಜೆಗೆ ನಿಂತ್ಕೊಂಡ್ವಿ. ಪೂಜೆ ಎಲ್ಲ ತುಂಬಾ ಚಂದ ಆಯ್ತು, ತುಂಬಾ ಚಂದ ಪ್ರಸಾದ ಆಯ್ತು. ಮನ್ಸಿಗೆ ಏನೋ ಒಂಥರ ಖುಷಿ ಅಂತ ಅನ್ಸ್ತಾ ಇತ್ತು ಇವತ್ತಿನ ದಿನ.
ಪ್ರಸಾದೋ ಅಸ್ತು.
ನಾನು
ಸ್ಥಾನಂ ಉದ್ವಾಸಯ ಅಸ್ತು ಉದ್ವಾಸಯ.
ಇದು ನಮ್ಮ ಸೊಸೆ, ನಮ್ಮ ಅಳಿಯ. ನಮ್ಮ ಸೊಸೆ ಮಾವನ್ ಬಿಟ್ಟು ಹಂದುದಿಲ್ಲ. ನಮ್ಮ ಸೊಸೆಗೆ ಹಾಕಿ ಲತ್ತೆ ನನ್ನ ಸೊಸೆಗೆ.
ಮಗ ಹೆಸರೆಂತ ನಿಂದು? ಹೆಸರು ಹೇಳು ಬೇಗ. ತನ್ವಿ.
ದೇವರು ನಿಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ. ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೆಕ್ಸ್ಟ್ ಪಾರ್ಟ್ ಅನ್ನ ನಾಳೆ ಅಪ್ಲೋಡ್ ಮಾಡ್ತೀನಿ, ಆಯ್ತಾ? ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.